ಬಾಯ್ ಮಾಡು, ಬಾಯ್ ಅನ್ನು, ಟಾಟಾ ಮಾಡಿ ಎಲ್ಲರಿಗೂ. ಬಾ ತಗೋಣಿ.
ಏನು ಮಗ ಇದು?
ಹೆಂಗಿದೆ?
ಹ್ಞೂ, ಚೆನ್ನಾಗಿದೆ ಮಗ.
ಮೂರು ದಿನದ ಹಳೇದು. ಕರ ಮತ್ತು ಹೈ ಗೋಪ್ರೋ ಗೋಪ್ರೋ ಕ್ಯಾಮ್ರಾ. ಬೆಳಿಗ್ಗೆ ಚೆನ್ನಾಗಿತ್ತು ರಂಗೋಲಿ, ಆದರೆ ಈಗ ಓಡಾಡಿ ಓಡಾಡಿ ಅದ್ರ ಮೇಲೆ ಹಾಳಾಗ್ಬಿಟ್ಟಿದೆ. ಜೀವನನೂ ಒಂಥರ ಹಂಗೆ, ನೀವೆಷ್ಟೇ ಚೆನ್ನಾಗಿ ರೂಪಿಸ್ಕೊಂಡಿದ್ರು ಯಾರೋ ಒಬ್ಬರು ಬಂದ್ಬಿಟ್ಟು ಹಾಳು ಮಾಡ್ಬಿಟ್ಟು ಹೋಗ್ಬಿಡ್ತಾರೆ. ನಮಸ್ಕಾರ ಎಲ್ರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿಲ್ಲ ಆರಾಮಾಗಿದ್ದೀನಿ, ನೀವೆಲ್ಲ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾವಿವತ್ತು ಹೋಗ್ತಾ ಇರೋದು ಶ್ರೀ ರಾಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಇರೋ ಬಡದಿ ಬೆಟ್ಟಕ್ಕೆ. ಅಲ್ಲಿ ಒಂದು ಒಳ್ಳೆ sunset ಪಾಯಿಂಟ್ ಇದೆ ಅಂತ ಹೇಳ್ತಾ ಇದ್ರು. ಹಾಗಾಗಿ ಆ sunset ಪಾಯಿಂಟ್ ಹೇಗಿದೆ ಅಂತ ನೋಡೋಣ. ನಾನೊಬ್ಬನೇ ಹೋಗ್ತಾ ಇಲ್ಲ, ನನ್ನ ಜೊತೆಗೆ ನನ್ನ ಫ್ರೆಂಡ್ ಗಣೇಶ್ ಕೂಡ ಬರ್ತಾ ಇದ್ದಾನೆ. ಹೋಗೋಕ್ಕಿಂತ ಮುಂಚೆ ಗಾಡಿಗೆ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ಬೇಕು. ಯಪ್ಪ, ಆಫ್ ರೋಡು ಇಲ್ಲೇ ಆಗೋ ಥರ ಇದೆ. ಪೆಟ್ರೋಲ್ ಹಾಕ್ಸ್ಕೊಂಡಾಯ್ತು. ಇವಾಗ ಗೋವರ್ಧನ್ ಹತ್ರ ಗಣೇಶನ್ನ ಮೀಟ್ ಮಾಡಿ ಅಲ್ಲಿಂದ ಇಬ್ಬರು ಒಟ್ಟಿಗೆ ಹೊರಡ್ತೇವೆ. ನಾನು ಗೋವರ್ಧನ್ ಹತ್ರ ಬಂದಿದ್ದೀನಿ, ಆದರೆ ನಮ್ಮ ಗಣೇಶ್ ಇನ್ನೂ ಬಂದಿಲ್ಲ. ಅವನಿಗೆ ವೆಯ್ಟ್ ಮಾಡಿಬಿಟ್ಟು ಆಮೇಲೆ ಹೋಗೋಣ. ಹಲೋ ಹಲೋ, ಎಲ್ಲಿದ್ಯಾ?
ಬರ್ತಾ ಇದ್ದೀನಿ, ಒಂದು ಒಂದೇ ಒಂದು ನಿಮಿಷ, ಒಳಗಡೆ ಇದ್ದೀನಿ.
ಹಾಂ ಸರಿ ಸರಿ,
ಹಾ, ನೀನು ಒಂಚೂರು ಮುಂದೆ ಬಾ ಸಿಗ್ನಲಿಂದ.
ಓಕೆ. ಹಳ್ಳಿ ಮನೆ ಹತ್ರ ಇದ್ದೀನಿ,
ಅಲ್ಲಿ ಮನೆ?
ಅಂದರೆ ಮೆಟ್ರೋ ಸ್ಟೇಷನ್ ಹತ್ರ ಸ್ವಲ್ಪ ಮುಂದೆ.
ಏ ಅದಲ್ಲೋ, ಇದು ಯಾವ್ದು ಗೊರಗುಂಟೆಪಾಳ್ಯ ಬ್ರಿಡ್ಜ್ ಹತ್ತಿಗೆ ನೋಡು.
ಓ, ಅಲ್ಲಿಗೆ ಬರಲಾ?
ಹಾ, ಅಲ್ಲೇ.
ಹಾಂ ಸರಿ ಸರಿ ಸರಿ. ಪ್ಲ್ಯಾನಲ್ಲಿ ಸ್ವಲ್ಪ ಚೇಂಜ್ ಇದೆ. ಇವಾಗ ಗಣೇಶ್ ಗೊರಗುಂಟೆಪಾಳ್ಯ ಹತ್ರ ಬರ್ತೀನಿ ಅಂತ ಹೇಳಿದ್ದಾನೆ, ನಾನು ಅಲ್ಲಿಗೆ ಹೋಗ್ತೀನಿ. ಅಲ್ಲಿ ನಮ್ಮ ಗಣೇಶ್ ರಾಯಲ್ ಎನ್ಫೀಲ್ಡಲ್ಲಿ ರಾಯಲ್ ಆಗಿ ಕೂತಿದ್ದಾನೆ. ಏನಪ್ಪ ರೆಡಿನಾ? ಅಯ್ಯೋ, ರೆಕಾರ್ಡ್ ಆಗ್ತಾ ಇದೆಯಾ? ಓಕೆ, ಹೋಣ. ಟೀ ಬೇರೆ ಹಾಕೊಬೇಕಲ್ಲ, ಟೀ ಬೇರೆ ಹಾಕಿಸ್ಕೊಬೇಕು.
ಮುಂದೆ ಹಾಕ್ಕೊಳ್ಳೋಣ ಬಾ.
ಸರಿ, ಈ ಜಾಗ ಎಕ್ಸಾಕ್ಟಾಗಿ ಮೆಜೆಸ್ಟಿಕ್ಕಿಂದ ತರ್ಟಿ ನೈನ್ ಕಿಲೋಮೀಟರ್ಸ್ ಆಗುತ್ತೆ. ಹೋಗ್ತಾ ದಾರಿಯಲ್ಲಿ ನಿಮಗೆ ಬೋರ್ ಅಂತೂ ಮಾಡಲ್ಲ, ಒಂದೆರಡು ವಿಷಯಗಳನ್ನ ಕೂಡ ಹೇಳ್ತೀನಿ. ಮೊದಲನೇ ವಿಷಯ ಏನು ಅಂತ ಅಂದರೆ, ಬೇಸಿಗೆಗೆ ಸಿಕ್ಕಾಪಟ್ಟೆ ನೀರು ಕುಡಿಯೋದು ಕಾಮನ್ನು. ಆದರೆ ಈಗಿರೋ ಬೇಸಿಗೆಗೆ ಅಂತೂ ನೀರು ಇನ್ನೂ ಜಾಸ್ತಿನೇ ಹೋಗ್ತಾ ಇರುತ್ತೆ. ಆದರೆ ಯು ಎಸ್ ಅಲ್ಲಿ ಮೂವತ್ತೈದು ವರ್ಷದ ಮಹಿಳೆ ಕೇವಲ ಇಪ್ಪತ್ತು ನಿಮಿಷದಲ್ಲಿ ಎರಡು ಲೀಟರ್ ನೀರನ್ನು ಕುಡಿದು ಸತ್ತೋಗ್ಬಿಟ್ಟಿದ್ದಾಳೆ. ಜನ ಸಾಯ್ತಾರೆ ಅಂತ ಗೊತ್ತಿತ್ತು, ಆದರೆ ಈ ಥರನೂ ಸಾಯ್ತಾರೆ ಅಂತ ಬೇಜಾರಾಗ್ತಾ ಇದೆ. ಮತ್ತು ಇನ್ನೊಂದು ವಿಷಯ ಏನು ಅಂತ ಅಂದರೆ, ನಮಗಿರೋದೇ ಒಂದು ಲೈಫು. ಅಲ್ಲಿ ಹೋಗಬೇಕು, ಇಲ್ಲಿ ಹೋಗಬೇಕು, ಫಾರಿನ್ಗೆ ಹೋಗಬೇಕು, ಬೇರೆ ಕಲ್ಚರ್ನ ನೋಡಬೇಕು, ಫುಡ್ ಟೇಸ್ಟ್ ಮಾಡಬೇಕು ಅಂತೆಲ್ಲ ಯೋಚನೆ ಮಾಡ್ತಾ ಇರ್ತೀವಿ. ಆದರೆ ನಮಗೆ ಒಳ್ಳೆ ಜೀವನ ಕೊಡೋಕೆ ಅಂತಲೇ ಎರಡು ಜೀವಗಳು ಅವ್ರಿಗಿರೋ ಒಂದು ಲೈಫ್ನ ಮರ್ತಿರ್ತಾರೆ, ಆದರೆ ಅದನ್ನು ನಾವು ಮರ್ತಿರ್ತೀವಿ. ಅಯ್ಯೋ, ಅಲ್ಲೇ ಜಾಗ ಆಯ್ತಾ? ಯಾಮಾರ್ಬಿಟ್ನಲ್ಲಪ್ಪ. ಬಿಸಿಯಾಗಿರತ್ತಾ?
ಏ ಇರುತ್ ಮಗ.
ಸಾಕು ಬಾ. ಸರ್, ಎರಡು ಟೀ ಪಾರ್ಸಲ್, ಮೂರು ಟೀ ಪಾರ್ಸಲ್, ಎರಡು ಕಪ್. ಅಲ್ಲ, ಎರಡು ಕಪ್ ಕೊಡಿ ಸಾಕು. ಎಲ್ಲ ಆರಾಮಾಗಿ ಓಡಾಡ್ತಾ ಇದ್ದಾರೆ ಹೆಲ್ಮೆಟ್ ಇಲ್ದಂಗೆ. ನಮ್ಮ ಪುಣ್ಯಕ್ಕೆ ಇವತ್ತು ಬಿಸಿಲು ತುಂಬಾ ಕಮ್ಮಿ ಇದೆ, ಅದಕ್ಕೆ ಆರಾಮಾಗಿ ಹೋಗ್ತಾ ಇದ್ದೀವಿ. ಅಷ್ಟೇನು ಸ್ಟ್ರೆಸ್ ಅನ್ನಿಸ್ತಾ ಇಲ್ಲ. ನಾವು ಹೋಗೋ ಅಷ್ಟರಲ್ಲಿ ಸೂರ್ಯ ಮುಳುಗಿರ್ತಾನ ಅಥವಾ ಎದ್ದಿರ್ತಾನ ನೋಡೋಣ. ಹೋಗೋ ಜಾಗಕ್ಕಿಂತ ಹೋಗ್ತಾ ಇರೋ ದಾರಿನೇ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರಲ್ಲ, ಅದು ನಿಜವಾಗ್ಲೂ ನಿಜ. ಯಾಕಂದರೆ ಇವಾಗ ನನಗೆ ಅದು ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ. ಸೊ ಅಲ್ಲಿ ಕಾಣ್ತಿರೋ ಬೆಟ್ಟಕ್ಕೆ ನಾವು ಹೋಗ್ಬೇಕಾಗಿರೋದೀಗ. ಬನ್ನಿ ಹೋಗೋಣ.
ಇದೇನೆ.
ಹ್ಞೂ
ನೀರು ಬಿಟ್ಟಿದ್ರು ಯಾಕೆ?
ಫೈನಲಿ ಬರದಿ ಬೆಟ್ಟ ರೀಚ್ ಆಗಿದ್ದೀವಿ. ಸೊ ಇದು sunset ಪಾಯಿಂಟ್. ನೀವು ನೋಡ್ತಾ ಇರ್ಬೋದು, ತುಂಬ ಜನ ಇದ್ದಾರೆ. ನೀವು ನನ್ನ ಫ್ರೆಂಡ್ ಗಣೇಶ್. ಟೆಂಪಲ್ ಕ್ಲೋಸ್ ಆಗಿದೆ, ಮಂಡೇ ಮಾತ್ರ ಓಪನ್ನು. ಮಿಕ್ಕಿದ ದಿನ ಎಲ್ಲ ಕ್ಲೋಸ್ ಇರುತ್ತೆ. ಸೊ ಅದಕ್ಕೆ ಒಳಗೆ ಹೋಗೋಕ್ಕಾಗ್ತಾ ಇಲ್ಲ.
ತಗೊಳ್ಳಿ.
ಏನು ಮಗ ಇದು?
ಆಲೂಗಡ್ಡೆ ಬಜ್ಜಿ.
ಓಹ್, ಯಾರು ಮಾಡಿದ್ದು?
ಅಮ್ಮ.
ಅಮ್ಮನ?
ಜಾಲಿ ಜೋಸೆಫ್ ಗೊತ್ತಾ?
ಏ ನಿಜ ಹೇಳು,
ಏನಿಲ್ಲ ಅಲ್ಲಿ, ತಮಾಷೆ ಮಾಡಿ, ಚೆನ್ನಾಗಿ ತಮಾಷೆ ಮಾಡ್ದಲ್ಲಿ.
ತಿನ್ಬೋದು ತಾನೆ?
ಹೆಂಗಿದೆ?
ಹ್ಞೂ, ಚೆನ್ನಾಗಿದೆ ಮಗ.
ಮೂರು ದಿನದ ಹಳೇದು.
ಏ ನನ್ನ ಮಗ.
ತಗೋ ತಿನ್ನು. ನೀನು ಹೆಂಗಿಲ್ ಬಂದೆ? rummy ಆಡಿ ಬೀದಿಗೆ ಬಂದ್ಯಾ? ಸೊ ಇದು sunset ಆದಮೇಲೆ ಎಷ್ಟು ಶಾಂತವಾಗಿ ಕಾಣಿಸ್ತಾ ಇದೆ. ಬೆಂಗಳೂರಲ್ಲಿ ಮಾಲು ಪಬ್ಬು ಅಂತ ಎಲ್ಲ ಓಡಾಡೋ ಬದಲು ಪೀಸ್ ಆಫ್ ಮೈಂಡ್ಗೆ ಇಲ್ಲಿ ಬಂದರೆ ತುಂಬಾ ಆರಾಮಾಗಿರುತ್ತೆ. ಸೊ ಒಂದ್ಸತಿ ಟ್ರೈ ಮಾಡಿ, ಫ್ರೀ ಆದಾಗ ಟೈಮ್ ಮಾಡಿಕೊಂಡು ಇಲ್ಲಿಗೆ ಬನ್ನಿ. ಬಾಯ್ ಮಾಡು, ಬಾಯ್ ಅನ್ನು, ಟಾಟಾ ಮಾಡಿ ಎಲ್ಲರಿಗೂ, ಬಾಯ್. ಕೊನೆಯದಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಇವತ್ತು. ಇನ್ನೊಂದು ವಿಡಿಯೋ ಜೊತೆಗೆ ಮತ್ತೆ ಇನ್ನೊಂದ್ಸತಿ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.